ನಾವ ಭಾಗ್ಯವಂತರು ನೋಡ್ರಿ, ಕಾಂಗ್ರೆಸ್ ಆಡಳಿತ ಇರೋ ಕರ್ನಾಟಕದಾಗ ಹುಟ್ಟಿವಿ. ನಮಗ 34 ಮಂದಿ ಸಚಿವರು ಬದಲಾಗಿ 76 ಮಂದಿ ಸಚಿವರು ಅದಾರ. ಬರೀ 34 ಮಂದಿಗೆ ಕ್ಯಾಬಿನೆಟ್ ದರ್ಜೆ ಸಚಿವರಾಗ್ಬೇಕಾಗಿತ್ತು. ಕರೆ ಉಳ್ಕಾದವ್ರ ಮೂಗಿಗೆ ತುಪ್ಪನೂ ಹಚ್ಬೇಕಲ್ರಿ. Siddaramaiah ಸಾಹೇಬ್ರು ಹಿತ್ತಲ ಬಾಗ್ಲಿಂದ ಅವ್ರಿಗೆ ಮನಸ್ಸಿಗೆ ಸಮಾಧಾನ ಮಾಡಾಕತ್ತಾರ, ಅವ್ರು ಫ್ರೀಯಾಗಿ ಕೆಲಸ ಮಾಡತ್ತಾರ, ಸಮಾಜ ಸೇವೆ ಮಾಡಾಕತ್ತಾರ ಅಂತ ಹೇಳುದು. ಇಲ್ಲಿ ನೀವು ಎಲ್ಲಾರ್ಗೂ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಕೊಡಾಕತ್ರ ಖರೆ ಖರೆ ಸಚಿವರು ಎಲ್ಲೋಗ್ಬೇಕು? ನೀವು ಒಳೆ ಚೂಡಾ ಚುಂಗುರಿ ಹಂಚಿದಂಗ ಎಲ್ಲರಿಗೆ ಹಂಚಾಕತ್ ಬಿಟ್ರಪ್ಪ. ನೀ ಎಟ್ ತಗೋ, ನೀ ಎಟ್ ತಗೋ, ನೀನು ಅಟ್ ತಗೋ. ನಿಮ್ಮನ್ನ ನೀವ ಒಂದ್ಸಲ ಕೇಳ್ಕೊಂಬಿಡ್ರಿ. ಸಾರ್ವಜನಿಕ ರೊಕ್ಕದಾಗ ಹಿಂಗ ನಾವು ಗಂಜಿ ಕೇಂದ್ರಗತ್ಲೆ ಸಮಿತಿಗಳನ್ನ ತೆಕ್ಕೋತ್ ಹೋದ್ರ ಇದು ಸರಿ ಏನು ಅಂತ ಹೇಳಿ. ನಮಸ್ಕಾರ ರೀ, ನಾವ ಭಾಗ್ಯವಂತರು ನೋಡ್ರಿ, ಕಾಂಗ್ರೆಸ್ ಆಡಳಿತ ಇರೋ ಕರ್ನಾಟಕದಾಗ ಹುಟ್ಟಿವಿ. ಯಾಕಂದ್ರ ನಮಗ್ ವಿಧಾನಸಭೆ ಒಳಗ 224 ಕ್ಷೇತ್ರ ಇದ್ರೂನು ನಮಗ 34 ಮಂದಿ ಸಚಿವರು ಬದಲಾಗಿ 76 ಮಂದಿ ಸಚಿವರು ಅದಾರ. ಇನ್ನೇನ್ ಬೇಕ್ರಿ ನಮ್ಮ ಭಾಗ್ಯಕ್ಕ? ಇಷ್ಟ ಸಾಕಲ್ರಿ ಭಾಗ್ಯವಂತರಾಗಿರಾಕ. ಖರೇ ರೀ, Siddaramaiah ಸಾಹೇಬ್ರ ಸರ್ಕಾರದಾಗ 135 ಸೀಟ್ ಗೆದ್ರುನು ಬರೀ 34 ಮಂದಿಗೆ ಕ್ಯಾಬಿನೆಟ್ ದರ್ಜೆ ಸಚಿವರಾಗ್ಬೇಕಾಗಿತ್ತು. ಅದ್ರ ಸಂಬಂಧ ಅವ್ರ ಏನ್ ಮಾಡ್ತಾರ ಪಾಪ? ಅಟ್ಟ ಮಂದಿ ಕೊಟ್ರು ಕರೆ ಉಳ್ಕಾದವ್ರ ಮೂಗಿಗೆ ತುಪ್ಪನೂ ಹಚ್ಬೇಕಲ್ರಿ, ಅವ್ರು ಅತೃಪ್ತರಾಗ್ಬಿಡ್ತಾರ ಮತ್ತ. ಅದಕ್ಕ Siddaramaiah ಸಾಹೇಬ್ರು ಹಿತ್ತಲ ಬಾಗ್ಲಿಂದ ಅವ್ರಿಗೆ ಮನಸ್ಸಿಗೆ ಸಮಾಧಾನ ಮಾಡಾಕತ್ತಾರ. ಅವ್ರಿಗೆಲ್ಲರಿಗೂ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಕೊಟ್ಟಾರ. ನಿಗಮ ಮಂಡಳಿ ಅಧ್ಯಕ್ಷರು ಅವರು ಇವರು ಹಿಂಗ ಬ್ಯಾರೆ ಬೇರೆ ಬೇರೆ ಸ್ಥಾನ ಕೊಟ್ಟು ಅವ್ರನ್ನು ಸಮಾಧಾನ ಮಾಡ್ಯಾರ. ಇದು ಸರಿ ಏನಪ್ಪಾ, ಇದು ಸರಿನೋ ತಪ್ಪೋ ಕೋರ್ಟ್ ಡಿಸೈಡ್ ಮಾಡ್ತೈತಿ ಬಿಡ್ರಿ. ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಕೋತ ಕೂತ್ರ ಏನಾಕೈತಿ? ಖರೆ ಇಲ್ಲಿ ರಾಜ್ಯದ ಪ್ರಜೆಯಾಗಿ ಅಷ್ಟ ಅಲ್ರಿ, ತೆರಿಗೆದಾರರಾಗಿ ನಮ್ಮೆಲ್ಲರ ನಡ್ಬರ್ಕ ಒಂದೆರಡು ಪ್ರಶ್ನೆ ಉಟ್ಕೋತಾವ್. Siddaramaiah ಸಾಹೇಬ್ರು ಹೇಳಿದ್ರು ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಕೊಟ್ಟಿನಂದ್ರ ಅವರು ರೊಕ್ಕ ತಗೊಳತ್ತಿಲ್ಲ, ಅಂದ್ರ ಪಗಾರ್ ತಗೊಳತ್ತಿಲ್ಲ, ಅವರು ಫ್ರೀಯಾಗಿ ಕೆಲಸ ಮಾಡತ್ತಾರ, ಸಮಾಜ ಸೇವೆ ಮಾಡಾಕತ್ತಾರ ಅಂತ ಹೇಳಿದ್ರು. ಇದು ಬರೀ ರೊಕ್ಕ ಕಟ್ಟ ಸಂಬಂಧಪಟ್ಟಿದ್ದಲ್ರಿ ಸಾಹೇಬ್ರ, ಔಚಿತ್ಯಕ್ಕೂ ಸಂಬಂಧಪಟ್ಟಿದ್ದೈತಿ. ಇಲ್ಲಿ ನೀವು ಎಲ್ಲಾರ್ಗೂ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಕೊಡಾಕತ್ರ ಖರೆ ಖರೆ ಸಚಿವರು ಎಲ್ಲೋಗ್ಬೇಕು? ಆ ಕ್ಯಾಬಿನೆಟ್ ದರ್ಜೆ ಸಚಿವ್ರಿಗೆ ಎಲ್ಲಿ ಬೆಲೆ ಐತಿ? ಈಗ ನೀವು ಹೆಂಗ್ ಮಾಡಾಕತ್ತೀರಂದ್ರ PM ಆಗೋ ಆಕಾಂಕ್ಷಿಗಳು ಬಾಳ ಮಂದಿ ಅದಾರ, ಅವ್ರು ಅಸಮಾಧಾನಗೊಳ್ತಾರ ಅಂತೇಳಿ ಸಿಕ್ಕೋರ್ಗೆಲ್ಲರಿಗಿ ನೀ PM ಹೆಸರಿಟ್ಕೋ ಇದನ್ನ ಮಾಡು, ನೀ PM ಅನ್ಕೋ ಇದನ್ನ ಮಾಡು ಅನ್ನಕ್ ಆಕೇತೇನ್ರಿ? ಅದನ್ನ ಯಾರೇ ಒಪ್ಕೋತಾರೇನ್ರಿ? ಇಲ್ಲಂದ್ರ CM ಆಗಾಕೂನು ಭಾಳ ಮಂದಿ ನಾ CM ಆಗ್ಬೇಕಂತಾರಲ್ಲ, ಅವ್ರಿಗೆ ನೀ CM ಅದಿ ಅಂತ ಹಿಂಗ ಅನ್ನಕ್ ಬರ್ತೈತೇನ್ರಿ?
ಬರಂಗಿಲ್ರಿ. PM ಅನ್ನೋ ಒಂದು ಹುದ್ದೆಗನ ಒಂದು ಘನತೆ ಐತಿ, ಹಂಗ CM ಅನ್ನೋ ಹುದ್ದೆಗನು ಒಂದು ಘನತೆ ಐತ್ರಿ. ಹಂಗ ಕ್ಯಾಬಿನೆಟ್ ದರ್ಜೆ ಸಚಿವ್ರಂದ್ರ ಅವ್ರಿಗೂ ಒಂದ್ ರೀತಿ ಘನತೆನ ಐತ್ರಿ. ಇನ್ನ ಕ್ಯಾಬಿನೆಟ್ ದರ್ಜೆ ಅನ್ನುವಂಥದ್ದು ಎಲ್ಲರಿಗೂ ಸಿಗುವಂಥದ್ದಲ್ರಿ. ಕೆಲವರು ಕ್ಯಾಬಿನೆಟ್ ಸ್ಟೇಟ್ಸ್ ಮಿನಿಸ್ಟರ್ ಆಗ್ತಾರ, ಇನ್ನು ಕೆಲವರು ಕ್ಯಾಬಿನೆಟ್ ದರ್ಜೆ ಸಚಿವರಾಗ್ತಾರ. ಅಷ್ಟು ಪ್ರಾಮುಖ್ಯತೆ ಐತ್ರಿ ಕ್ಯಾಬಿನೆಟ್ ದರ್ಜೆ ಅಂತಂದ್ರ. ನೀವು ಒಳೆ ಚೂಡಾ ಚುಣ್ಮುರಿ ಹಂಚಿದಂಗ ಎಲ್ಲರಿಗೆ ಹಂಚಾಕತ್ ಬಿಟ್ರಪ್ಪ, ನೀ ಅಟ್ ತಗೋ, ನೀ ಅಟ್ ತಗೋ, ನೀನು ಅಟ್ ತಗೋ, ನೀ ಅಲ್ಲಿದ್ರ ನೀನು ಅದನ್ನಟ್ ತಗೋ ಅಂತ ಹೇಳಿ. ಆದ್ರ ಪ್ರತಿಷ್ಠೆ ಬಗ್ಗೆ ನೀವ್ ಏನಾರ ಲೆಕ್ಕ ಹಾಕಿರೇನು Siddaramaiah ಸಾಹೇಬ್ರ? ಇನ್ನ ಪಾಯಿಂಟ್ ನಂಬರ್ 2, ರೊಕ್ಕ ಕೊಡಂಗಿಲ್ಲ ಅಂತ ಹೇಳಿದ್ರಪ್ಪ. ಅವ್ರ ಪಗಾರ ತಗೊಳಂಗಿಲ್ಲ, ಪ್ರಾಮಾಣಿಕವಾಗಿ ಫ್ರೀಯಾಗಿ ಸೇವೆ ಮಾಡತ್ತಾರ. ದೊಡ್ಡ ಮನಸ್ಸ್ರಿ ನಿಮ್ಮ ಶಾಸಕರದು, ಒಪ್ಕೊಳ್ಳೋನು. ಖರೆ ಅವ್ರಿಗೆ ಸಿಗೋ ಸೌಲಭ್ಯಗಳೆಲ್ಲಾನು ಸಿಗಾಕಬೇಕು. ಯಾಕಂದ್ರೆ ಕ್ಯಾಬಿನೆಟ್ ದರ್ಜೆ ಅಂದ್ರ ಒಂದ್ ರೀತಿ ಹಾಪ ಮಸ್ತ್ ಪಕ್ಕಿ ಇರಬಹುದು ಅನ್ನುವಂತ ಹುದ್ದೆ. ಇನ್ನೊಂದ್ ವಿಷಯನೂ ಕೇಳಿಸ್ತ್ರಿ ನಮಗ, ಅವ್ರಿಗೆ ರೊಕ್ಕನೂ ಕೊಡ್ತಾರೋಪ, ಅವ್ರ ಪಗಾರು ತಗೋತಾರ, ಸುಮ್ಮ ಎಲ್ಲಾರ ಮುಂದ Siddaramaiah ಸಾಹೇಬ್ರ ಹಂಗ ಹೇಳ್ಯಾರು ಅಂತ ಹೇಳಿ ಅದನ್ನ ಬಿಡೋಣ್ರಿ. ಪಾಪ ನೀವ್ ಏನ್ ಹೇಳ್ತೀರಿ ನಾವ್ ಅದನ್ನ ನಂಬುತ್ತೀವಿ, ನೀವು ಕೊಡಂಗಿಲ್ಲ ಅಂದ್ರಿಲೋ, ನೀವು ಕೊಡಂಗೇ ಇಲ್ಲ, ಅದನ್ನ ಒಪ್ಕೊಂಡು. ಖರೆ ಇವೆಲ್ಲಾ ಸೌಲಭ್ಯಗಳನ್ನ ಅವ್ರು ತಗೋತಿರ್ಬೇಕಲ್ರಿ. ಒಂದು ಅತಿಥಿ ಭತ್ಯೆ ಅವ್ರು ತಗೊಳಕ ಬೇಕು, ಇನ್ನ ಅವ್ರ ಮನಿ ಬಾಡಿಗೆನೂ ನಿಮ್ಮ ಸರ್ಕಾರನ ಕೊಡ್ಬೇಕು, ಸಾರಿಗೆ ಭತ್ಯೆ ಕೊಡ್ಬೇಕು. ನಮ್ಮ ರಾಜ್ಯದಾಗ ತಿರ್ಗ್ಯಾಡಿದ್ರ ಎಷ್ಟ್ ಇರ್ತೈತೋ, ಬ್ಯಾರೆ ರಾಜ್ಯಕ್ಕೆ ಹೋದ್ರ ಇನ್ ಎಷ್ಟ್ ಇರ್ತೈತೋ, ಆ ಭತ್ಯೆ ಎಲ್ಲ ಸರ್ಕಾರನ ಕೊಡ್ಬೇಕು. ಇನ್ನ ಮನಿ ಖರ್ಚು, ಸಿಬ್ಬಂದಿಗಳ ಖರ್ಚು, ಅವ್ರಿಗೆ ಅಂತ ಒಂದು ಕಚೇರಿನೂ ಇರ್ಬೇಕು, ಆ ಕಚೇರಿ ಒಳಗ್ ಸಿಬ್ಬಂದಿಗಳಿರ್ಬೇಕು, ಅವ್ರಿಗೆ ಅಂತ ಹೇಳಿ ಒಂದು ಕಾರ್ ಕೊಡ್ಬೇಕು, ಆ ಕಾರಿಗೊಬ್ಬ ಡ್ರೈವರ್ ಬೇಕು, ಅವ್ರಿಗೆ ಅಂತ ಪರ್ಸನಲ್ ಸಿಬ್ಬಂದಿ ಬೇಕು, ಆ ಕಚೇರಿ ನೋಡ್ಕೊಳಕ್ ಅಂತ ಹೇಳಿ ಬಹಳ ಮಂದಿ ಸಿಬ್ಬಂದಿಗಳು ಬೇಕು. ಅವೆಲ್ಲ ಖರ್ಚು ಎಷ್ಟಾಕೈತ್ರಿ? ನೀವು ಪಗಾರ ಕೊಡೋದ್ರ 10 ಪಟ್ಟ ಹೆಚ್ಚಾಕೈತ್ ಅದು. ಅದನ್ನೆಲ್ಲ ಯಾರು ಕೊಡ್ತಾರ್ರಿ? ಏನ್ ಅದನ್ನು ಫ್ರೀನೇನ್ರಿ, ಸ್ವಂತ ಖರ್ಚು ಹಾಕೋತಾರೋ? ಅದೆಲ್ಲ ನಮ್ಮದ ರೊಕ್ಕ ರೀ, ನಮ್ಮ ತೆರಿಗೆನ ಅಲ್ಲಿ ಖರ್ಚು ಮಾಡಾಕತ್ತೀರಿ ನೀವು. ಇನ್ನೇನಾರ ಕೇಳಿದ್ರ ಅದೇನೋ ಬಾಳ ದೊಡ್ಡ ಖರ್ಚೇನು, 10-20 ಕೋಟಿ ಅಷ್ಟೇ ಖರ್ಚು ಆಕೈತಿ ಅಂತೀರಿ. ಅಂದಾಜು ನೀವು ಹಂಗ ಹೇಳ್ತೀರಿ, ಉಡಾಫೆ ಉತ್ತರ ಕೊಡ್ತೀರಿ. ಖರೆ ಸಾಹೇಬ್ರ, ಗ್ಯಾರಂಟಿ ತಂದು ನಿಮ್ಮ ಕೈಯಾಗ 1 ರೂಪಾಯಿನೂ ಉಳಿವಲ್ತ್ ಹಂಗಾಗೈತಿ ಪರಿಸ್ಥಿತಿ. ಅದ 10-20 ಕೋಟಿ ಅದ ಎಷ್ಟು ರೊಕ್ಕ ಆಗ್ಬೋದ್ರಿ? ಅದ ಎಷ್ಟೋ ಒಂದ್ ಸ್ವಲ್ಪ ಆಸರಿ ಆಕೈತಿ. ದಿನಕ್ಕೊಂದ್ ರೇಟ್ ಹೆಚ್ಚಾಕೈತಿ, ಹಾಲ್ ರೇಟ್ ಹೆಚ್ಚು, ಬಸ್ ರೇಟ್ ಹೆಚ್ಚು, ಕರೆಂಟ್ ಬಿಲ್ ಏನೋ ಹೆಚ್ಚಾಕೈತಂತ. ಇನ್ನ ನೀವು ಗೆಲ್ಲಬೇಕಂತ ಹೇಳಿ ಗ್ಯಾರಂಟಿ ಕೊಟ್ಟು ಅದನ್ನ ನೀಗ್ಸಾಕ್ ಆಗಲ್ದ ನಮ್ಮ ಕಡೆನ ಇಸ್ಕೊಳ್ಳೋದು ಯಾವ ನ್ಯಾಯ ಐತಿ ಹೇಳ್ರಿ? ನಿಮ್ಮ ಕಾಂಗ್ರೆಸ್ ಸರ್ಕಾರದ ಆಡಳಿತದಾಗ ಬೆಲೆ ಏರಿಕೆ ಅನ್ನೋದು ಬಹಳ ಕಾಮನ್ ಆಗಿಬಿಟ್ಟೈತಿ. ನಿಮಗ ನಿಮ್ಮ ಶಾಸಕರಿಗೆ ಮೂಗಿಗೆ ತುಪ್ಪ ಹಚ್ಚಾಕ ಎಷ್ಟು ಕೋಟಿ ಬೇಕಾದ ಖರ್ಚಾಗ್ಲಿ, ನಿಮ್ಮ ಸರ್ಕಾರ ಗಟ್ಟಿಯಾಗಿ ಕೂತ್ಕೋಬೇಕು. ನಮ್ಮ ಮನೆಗಳು ಅಳಗ್ಯಾಡಿದ್ರ ಅಳಗ್ಯಾಡ್ಲಿ, ಹೌದಿಲ್ರಿ? ಇದಷ್ಟ ಅಲ್ರಿ, ಇನ್ನೊಂದು ಶಾಕಿಂಗ್ ಸುದ್ದಿ ರೀ. ಈ ಗ್ಯಾರಂಟಿ ಏನ್ ಕೊಡಾಕತ್ತಾರಲ್ಲ, ಇವ್ ಸರಿಯಾಗಿ ಎಕ್ಸಿಕ್ಯೂಟ್ ಆಗತ್ತಾವೋ ಇಲ್ಲೋ, ಮಂದಿಗೆ ತಲಪಾತಾವೋ ಇಲ್ಲೋ ಅಂತ ನೋಡಾಕಂತ ಹೇಳಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ರಚನೆ ಮಾಡ್ಯಾರ. ಜಿಲ್ಲಾಗೊಂದು, ತಾಲೂಕಿಗೊಂದು, ಗ್ರಾಮಕ್ಕೊಂದು, ಹಿಂಗ ಒಬ್ರ ಮ್ಯಾಲ ಒಂದು, ಒಬ್ರ ಮ್ಯಾಲ ಒಂದು, ರಾಜ್ಯಕ್ಕೊಬ್ರು, ಇವೇನ್ ಎಲ್ಲಾ ರಾಜ್ಯಾದ್ಯಂತ ಅದಾವಲ್ರಿ ಎಲ್ಲಾ ಜಿಲ್ಲೆಕ. ಅದಕ್ಕೂ ಆ ಸಮಿತಿ ಅಂಡರ್ ಒಳಗ ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖ್ಯಸ್ಥರು, ಕಾರ್ಯದರ್ಶಿಗಳು ಅದಾರ. ಇವರೆಲ್ಲ ಬ್ಯಾರೆ ಯಾರು ಅಲ್ರಿ, ಕಾಂಗ್ರೆಸ್ನ ಕಾರ್ಯದರ್ಶಿಗಳ ಈ ಹುದ್ದೆಗಳನ್ನ ನಿಭಾಯಿಸಾಕತ್ತಾರ. ಅವರೊಳಗ ಅಧ್ಯಕ್ಷರಿಗೆ 40,000 ರೂಪಾಯಿ ತಿಂಗಳಿಗೆ ಗೌರವಧನ ಕೊಡ್ತಾರ. ಅವ್ರ ಕೆಳಗಿನವ್ರಿಗೆ 25,000 ಗೌರವಧನ ಕೊಡ್ತಾರ. ಅವ್ರ ಕೆಳಗಿನವ್ರಿಗೆ 15, 5, 7, 8 ಬೇಕಾ ಬಿಟ್ಟಿ ರೊಕ್ಕ. ನಮ್ಮ ರೊಕ್ಕ ಎಷ್ಟ್ ಕೊಟ್ರೇನು? ಹಿಂಗ ರಾಜ್ಯಾದ್ಯಂತ ಎಷ್ಟು ಜಿಲ್ಲೆ ಅದಾವ್, ಎಷ್ಟು ಜಿಲ್ಲೆ ಒಳಗ್ ಎಷ್ಟು ತಾಲೂಕು ಅದಾವ್, ಎಷ್ಟು ಗ್ರಾಮ ಅದಾವ್ ಲೆಕ್ಕ ಹಾಕೋರಿ, ಎಷ್ಟು ಕೋಟಿ ರೊಕ್ಕ ಹೊಂಟೈತಿ. ಮತ್ ಇದನ್ನೆಲ್ಲಾ ಕಟ್ಟಾಕ ಬೆಲೆ ಏರಿಕೆ ಮಾಡಲ್ದ ಇನ್ನೇನ್ ಮಾಡ್ತಾರ ಅವ್ರು? ಮುಚ್ಚಿಟ್ಟಿದ್ ಬ್ಲ್ಯಾಕ್ ಮನಿ ತೆಗಿತಾರ ಅನ್ಕೊಂಡಿರೇನ? ಅಷ್ಟು ದೊಡ್ಡ ಮನಸ್ಸಿಲ್ಲ ಬಿಡ್ರಿ ಅವ್ರಿಗೆ. Siddaramaiah ಸಾಹೇಬ್ರ, ಕಾಂಗ್ರೆಸ್ನವ್ರ ಎಲ್ಲಾರ್ಗೂ ಹೇಳ್ರಿ, ನಾವ್ ಹಿಂಗ ಮಾಡ್ಕೋತ ಹೋದ್ರ ಮಂದಿ ನಮ್ಮನ್ನ ಹೆಂಗ ನಂಬಬೇಕು ಅಂತ ಹೇಳಿ. ಅಷ್ಟಕ್ಕೂ ನೀವು ಹಿಂಗ ಮಾಡ್ಕೋತ ಹೋದ್ರ ಇದೊಂದ್ ರೀತಿ ಗಂಜಿ ಕೇಂದ್ರ ತೆಗ್ದಂಗ್ರಿ. ಇಂಥವೆಲ್ಲ ಏನೇನ್ ತೆಗ್ಯಾತಿರ, ಸಮಿತಿ ಮಂಡಳಿ ಅದು ಇದು ಇವೆಲ್ಲ ಗಂಜಿ ಕೇಂದ್ರ ಸಮಾನ. ನಿಮ್ಮನ್ನ ನೀವ ಒಂದ್ಸಲ ಕೇಳ್ಕೊಂಬಿಡ್ರಿ, ಸಾರ್ವಜನಿಕ ರೊಕ್ಕದಾಗ ಹಿಂಗ ನಾವು ಗಂಜಿ ಕೇಂದ್ರಗತ್ಲೆ ಸಮಿತಿಗಳನ್ನ ತೆಕ್ಕೋತ್ ಹೋದ್ರ ಇದು ಸರಿ ಏನು ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.